ಹಾಯ್, ಹಲೋ, ನಮಸ್ಕಾರ. Welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು ಮಲ್ಲಿಗೆ ಹೂವು ಹಾರ ಹೇಗೆ ಕೋಸೋದು ಅಂತ ತಿಳಿಸ್ಕೊಡ್ತೀವಿ. ಸೊ ಇದು ನೋಡಿ, ಮಲ್ಲಿಗೆ ಹೂವು ಈ ಥರ ಹಾಕ್ಕೊಂಡಿದ್ದೀವಿ. ಸೊ ಇದು ರೋಸು ಮತ್ತು ಪನ್ನೀರ್ ಸೊಪ್ಪು, ಈ ಮೂರು ಕಾಂಬಿನೇಷನ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ನಾವು ಸ್ಟಾರ್ಟಿಂಗಲ್ಲಿ ದಾರ ಎರಡು ಎಳೆ ದಾರ ಮತ್ತು ಡಬಲ್ ದಾರ ಅಂತ ಹೇಳ್ತಾರಲ್ವ, ಸೊ ಅದನ್ನು ಎರಡು ಸರಿ ಇದು ಮಾಡಿಕೊಂಡು ಲಾಸ್ಟಿಗೆ ಈ ಥರ ಗಂಟು ಹಾಕ್ ಹಾಕ್ಕೊಂಡು, ಯಾಕಂದರೆ ಮಲ್ಲಿಗೆ ಹೂವು ಸ್ವಲ್ಪ ಒತ್ತಾಗಿ ಬರುತ್ತೆ ಫ್ರೆಂಡ್ಸ್. ಯಾಕಂದರೆ ಇದು ಸ್ವಲ್ಪ ಸಣ್ಣ ಇರುತ್ತಲ್ಲ ಮಲ್ಲಿಗೆ ಹೂವು, ಅದಕ್ಕೋಸ್ಕರ ಎರಡು ಎಳೆದು ಎರಡು ಸರಿ ಹಾಕ್ಕೊಂಡ್ರೆ ಅಲ್ಲಿಗೆ ನಾಲ್ಕು ದಾರ ಅಂತ ಹೇಳ್ತೀವಿ. ಸೊ ಈಗ ನೋಡಿ, ಈ ಥರ ತೋಟ ಕೆಳಗಡೆ ಈ ಥರ ಸೇರಿಸ್ಕೊಂಡು ರೋಸ್ನ ಮತ್ತು ನಾಲ್ಕು ರೋಸ್ ಹಾಕ್ಕೋಬೇಕು ಅಪೋಸಿಟ್ ಡೈರೆಕ್ಷನ್ಗಳಿಗೆ. ಸೊ ನೋಡಿ, ಈ ಥರ ಹಾಕ್ಕೊಂಡು ಮತ್ತು ಇದಕ್ಕೆ ಪನ್ನೀರ್ ಸೊಪ್ಪು ಹಾಕಿದ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಮಲ್ಲಿಗೆ ಹೂವಕ್ಕೆ ಏನಿದ್ರು ಪನ್ನೀರ್ ಸೊಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನೋಡಿ, ಈ ಥರ ನಾಲ್ಕು ತಗೊಳ್ಳಿ, ಇದಾಯ್ತು. ನಾಲ್ಕು ಹಾಕ್ಕೊಂಡು ನಾಲ್ಕು ಕಡೆಗೆ ನಾಲ್ಕು ಹಾಕ್ಕೊಂಡು ಮತ್ತು ಪನ್ನೀರ್ ಸೊಪ್ಪು ನೋಡಿ ಈ ಥರ ಹಾಕ್ಕೊಂಡು ಈ ಥರ ಹಾಕ್ಕೊಂಡು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಥರ ವೀಡಿಯೋಸ್, ಹೊಸ ಹೊಸ ವೀಡಿಯೋಸ್ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ವೀಡಿಯೋ ಮಾಡ್ತೀನಿ. ಸೊ ನೋಡಿ, ಇವಾಗ ಹಬ್ಬದ ಸೀಸನ್ ಅದಕ್ಕೋಸ್ಕರ ಸೊ ಈ ಥರ ಮಲ್ಲಿಗೆ ಹೂವು ನೋಡಿ, ಈ ಥರ ಆಪೋಸಿಟ್ ಡೈರೆಕ್ಷನ್ ಆಪೋಸಿಟ್ ಡೈರೆಕ್ಷನಲ್ಲಿ ಸೊ ಈ ಥರ ಹಾಕ್ಕೊಂಡು ನಾವು ಕೋಸ್ಕೋಬೇಕು. ಇವಾಗ ಮಲ್ಲಿಗೆ ಹೂವು ಬೇರೆ ರೇಟ್ ಜಾಸ್ತಿ ಫ್ರೆಂಡ್ಸ್. ಈಗ ಹಬ್ಬದ ಸೀಸನ್ಗೋಸ್ಕರ ನೋಡಿ ಮಲ್ಲಿಗೆ ಹೂವು ಎಷ್ಟು ರೇಟ್ ಆಗಿದೆ ಅಂದರೆ ಅಷ್ಟು ರೇಟು. ಸೊ ನೋಡಿ, ಈ ಥರ ಹಾಕ್ಕೊಳ್ತಾ ಬರಬೇಕು. ಸೊ ಈ ಥರ ಹಾಕ್ಕೊಂಡು ಇದು ಹಾರ ಅಂದರೆ ಇದು ತೋಮಾಲೆ ಅಂತಲೇ ಹೇಳ್ತಾರೆ ಫ್ರೆಂಡ್ಸ್. ಇದಕ್ಕೆ ನೀವು ಅದೇ ಹೇಳಿದ್ನಲ್ಲ, ನಾವು ತೋಮಾಲೆ ಅಂತ ಕರಿತೀವಿ. ಇದಕ್ಕೆ ನೋಡಿಕೊಂಡು ನಿಮ್ಗೆ ಎಷ್ಟು ಎಷ್ಟು ಬೇಕಂತ, ಇಲ್ಲಾಂದರೆ ನಿಮ್ಗೆ ತೋಮಾಲೆ ಬೇಡ ಅಂದರೆ ಡೈರೆಕ್ಟಾಗಿ ಹಂಗೂ ಮಾಡ್ಕೋಬೋದು. ಇದು ನಾವು ದೇವಸ್ಥಾನಗಳಿಗೆ ಹಾರ ಹೊಲಿಯೋದ್ರಿಂದ ಅದು ಗಣೇಶನ ಹಬ್ಬ ಬೇರೆ ಇದೆಯಲ್ಲ, ಸೊ ಹಾಗಾಗಿ ಈ ಥರ ತೋಮಾಲೆ ಇಟ್ಕೊಂಡು ಮಾಡ್ತಿದ್ದೀವಿ. ಸೊ ನೋಡಿ, ಇವಾಗ ಇಷ್ಟಿಗೆ ಹಾಕ್ಕೊಂಡು ಮತ್ತು ಇದಕ್ಕೆ ಕೆಳಗಡೆ ಪನ್ನೀರ್ ಸೊಪ್ಪು ತಿರ್ಗಿ ಆ್ಯಡ್ ಮಾಡಿಕೊಂಡು ಮತ್ತು ನಾಲ್ಕು ರೋಸ್ ಹಾಕ್ಕೋಬೇಕು. ನೋಡಿ, ಈ ಥರ ಕೆಳಗಡೆ ಒಂದು ಲೇಯರ್ ಪನ್ನೀರ್ ಸೊಪ್ಪು, ಮೇಲೆಗಡೆ ರೋಸು, ಮತ್ತು ಅದಕ್ಕೆ ಸೆಂಟ್ರಿಗೆ ರೋಸ್ ಬರುತ್ತೆ, ಮತ್ತು ಮೇಲೆಗಡೆ ಇನ್ನೊಂದು ಲೈನು ಇದು ಬರುತ್ತೆ ಪನ್ನೀರ್ ಸೊಪ್ಪು. ಈ ಥರ ಹಾಕಿದ್ರೆ ಕಾಂಬಿನೇಷನ್ ಚೆನ್ನಾಗಿ ಕಾಣಿಸುತ್ತೆ. ಗ್ರೀನು, ರೆಡ್ಡು, ವೈಟು ಆ ಥರ ಕಾಂಬಿನೇಷನ್ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಸೊ ಮಲ್ಲಿಗೆ ಹೂವು ಸ್ಮೆಲ್ ಘಮ ಘಮ ಅಂತ ಇರುತ್ತೆ. ಸೊ ನೋಡಿ, ಇಷ್ಟು ಸಾಕು ನಮಗೆ, ಯಾಕಂದರೆ ತೋಮಾಲೆ ಇಷ್ಟೇ ಹಾಕ್ಕೊಳ್ಳೋದು.
ಇದಕ್ಕೆ ನಾವು ಇವಾಗ ಇನ್ನೊಂದು ದಾರ ಜಾಯಿಂಟ್ ಮಾಡ್ಕೋಬೇಕು. ಹೇಳಿದ್ನಲ್ಲ, ಅದು ಸೆಂಟ್ರಲ್ಲಿ ಎಲ್ಲದಕ್ಕೂ ಇದೇ ಥರ ಮಾಡ್ಕೋಬೋದು. ತೋಮಾಲೆ ಬರೋದಕ್ಕೆಲ್ಲ ನಾವು ಆಲ್ಮೋಸ್ಟ್ ಈ ಥರನೇ ಮಾಡ್ಕೊತೀವಿ. ಮನೆಗೆ ಹಾರ ದೇವ್ರಿಗೆ ಕೋಸೋದಾದರೆ ಈ ಥರ ತೋಮಾಲೆ ಕಟ್ಕೊಳ್ಳೋದೆಲ್ಲ ನಾವು ಸೊ ಡೈರೆಕ್ಟಾಗಿ ಹಂಗೆ ಕೋಸ್ತೀವಿ. ಸೊ ಇದು ದೇವಸ್ಥಾನಕ್ಕೆ ಹಾರ ಬೇಕಾಗಿರೋದ್ರಿಂದ ನಮಗೆ ಈ ಥರ ಹಾರ ಕೊಡ ಒಂದು ಅರ್ಧ ಕೆ ಜಿಗೆ ನೋಡಿ ಈ ಥರ ದಾರ ಹಾಕ್ಕೊಂಡಿದ್ದೀರಲ್ಲ, ಈ ಥರ ದಾರ ಹಾಕ್ಕೊಂಡು ನೋಡಿ ಈ ಥರ ಜಾಯಿಂಟ್ನ ಹಿಂಗೆ ಮಾಡ್ಕೋಬೋದು. ನೋಡಿ ಈ ಥರ ಇದು ಆಲ್ಮೋಸ್ಟ್ ಒಂದು ಕೆ ಜಿ ಅರ್ಧ ಕೆ ಜಿಗೆ ಐದು ಹಾರ ಆಗುತ್ತೆ. ಸೊ ಫ್ರೆಂಡ್ಸ್, ಇದು ನಾವು ದೇವಸ್ಥಾನಕ್ಕೆ ಕೋಸ್ಕೊಡೋದು ಹಾರ ಇಷ್ಟೇ. ಬಟ್ ಮನೆಗಾದರೆ ಇನ್ನೂ ಒತ್ತಕ್ಕೆ ಕೋಸ್ಕೋಬೋದು. ಇದು ದೇವಸ್ಥಾನಗಳಿಗೋಸ್ಕರ ನಾವು ಈ ಥರ ಒಂದು ಕೆ ಅರ್ಧ ಕೆ ಜಿಯಲ್ಲಿ ಐದು ಹಾರ ಕೋಸ್ಬೇಕು ನಾವು. ಸೊ ಅದೇ ಮೆಷರ್ಮೆಂಟೆ. ಸೊ ಹಾಗಾಗಿ ನೋಡಿ ಈ ಥರ ಎರಡು ಎಳೆ ದಾರ ಬಂತಲ್ಲ, ಇವಾಗ ಎರಡು ಸೈಡು ದಾರ ಇದೆಯಲ್ಲ, ಸೊ ಇವಾಗ ಹಾರ ಕೋಸ್ಕೊತ ಬರಬೇಕು. ಈ ಥರ ತೋರಿಸ್ತೀವಿ ಮುಂದಕ್ಕೆ. ನೋಡಿ ಈ ಥರ ಮಲ್ಲಿಗೆ ಹಾರ ತಿರ್ಗಾ ಈ ಆಪೋಸಿಟ್ ಡೈರೆಕ್ಷನಲ್ಲಿ ಆಪೋಸಿಟ್ ಡೈರೆಕ್ಷನಲ್ಲಿ ಹಾಕ್ಕೊಂಡು ಕೋಸ್ಕೊತ ಬರಬೇಕು. ನೋಡಿ ಫ್ರೆಂಡ್ಸ್, ಈಗ ಒಂದು ಜಾಂಡ್ ಆಯಿತು ಇದು. ಸೊ ಇವಾಗ ನೆಕ್ಸ್ಟು ಪನ್ನೀರ್ ಸೊಪ್ಪು, ತಿರ್ಗಾ ಪನ್ನೀರ್ ಸೊಪ್ಪು ಕೆಳಗಡೆಗೆ ಹಾಕ್ಕೊಂಡು ನಾಲ್ಕು ರೋಸ್ ಹಾಕ್ಕೊಂಡು, ಸೊ ನೋಡಿ ಈ ಥರ ನಾಲ್ಕು ರೋಸ್ ಹಾಕ್ಕೊಂಡು ಮೇಲೆ ತಿರ್ಗಾ ಒಂದು ಇನ್ನೊಂದು ಲೇಯರು ಪನ್ನೀರ್ ಸೊಪ್ಪು ಹಾಕ್ಕೊತಿದ್ದೀವಿ. ನೋಡಿ ಈ ಥರ ಹಾಕ್ಕೊಂಡು ಸೆಂಟ್ರಿಗೆ ಈ ಥರ ಕೂಡಿಸ್ಕೋಬೇಕು. ಸೊ ಆವಾಗ ಇನ್ನೂ ಇನ್ನೊಂದು ಅಷ್ಟು ದೂರ ಬರುತ್ತೆ, ಆವಾಗ ಒಂದು ಸೈಡ್ ಕ್ಲಿಯರ್ ಕಂಪ್ಲೀಟ್ ಆಗುತ್ತೆ. ಯಾವಾಗಲೂ ಏನು ನಾನೇ ಇದು ಮಾಡ್ತಿರ್ತೀರ, ಅಮ್ಮನೇ ಕೋಸ್ತಾರೆ ಅಂದ್ಕೋಬೇಡಿ ಫ್ರೆಂಡ್ಸ್. ನಾನು ಆಮೇಲೆ ವೀಡಿಯೋ ವೀಡಿಯೋ ಮಾಡೋಕ್ಕೆ ಯಾರಿಲ್ಲ, ಅದಕ್ಕೋಸ್ಕರ ತೋರಿಸ್ಕೊಂಡು ತೋರಿಸ್ಕೊಂಡು ಈ ಥರ ಮಾಡ್ಕೊತಿದ್ದೀವಿ. ನಾನು ಹಾರ ಕೋಸ್ತಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಇದು ಒಂದು ಸೈಡ್ ಕಂಪ್ಲೀಟ್ ಆಯಿತು. ಸೊ ನೋಡಿ ಇಲ್ಲಿಗೆ ಏನು ಮೆಷರ್ಮೆಂಟ್ ತೊಗೊತೀವೋ ಸೊ ನಾವು ಇಲ್ಲಿಗೆ ಅದೇ ಮೆಷರ್ಮೆಂಟ್ ತೊಗೊತಿದ್ದೀವಿ. ಸೊ ಇದೆಲ್ಲ ದೇವಸ್ಥಾನಕ್ಕೆ ಹಾರ ಕೂಣಿಸ್ಕೊಂಡು ಕೊಡ್ತಿರೋದು ಫ್ರೆಂಡ್ಸ್ ನಾವು. ಸೊ ಮನೆಗಂತೂ ಅಲ್ಲ. ಸೊ ನೋಡಿ ಇದು ಯಾರೋ ನಮಗೆ ಕೊಟ್ಟಿದ್ದಾರೆ ಕೋಸ್ಕೊಡಿ ಅಂತ, ಹಬ್ಬದ ಸೀಸನ್ ಅಂತ. ಸೊ ಅದಕ್ಕೋಸ್ಕರ ನಾವು ಈ ಥರ ಕೋಸ್ಕೊಡ್ತೀವಿ. ಮನೆಗಾದರೆ ಇನ್ನೂ ನಾವು ಒತ್ತಾಗಿ ಕೋಸ್ತೀವಿ ಫ್ರೆಂಡ್ಸ್. ಅಂದರೆ ಇದು ದೇವಸ್ಥಾನಕ್ಕೋಸ್ಕರ ಅವರು ಇಷ್ಟಿಗೆ ಬೇಕು ಅಂತ ಹೇಳಿದರು. ಸೊ ಇದೇ ಥರ ಆರ್ಡ್ರ್ ಕೊಟ್ಟಿದ್ದಾರೆ ಅವರು. ಸೊ ಹಿಂಗೆ ಇಷ್ಟಿಗೆ ನಾವು ಮಾಡಿಕೊಡ್ತೀವಿ. ಈಗ ನೋಡಿ ಫ್ರೆಂಡ್ಸ್, ಇನ್ನೊಂದು ಸೈಡಿಗೆ ಈ ಥರ ಆಪೋಸಿಟ್ ಡೈರೆಕ್ಷನಲ್ಲಿ ನೋಡಿ ಇದು ಈ ಥರ ಹಾಕ್ಕೊಂಡು ಕೋಣಿಸ್ತಾ ಕೊಂಡ್ಕೊಂಡು ನೋಡಿ ಸರಿಯಾಗಿ ಇಲ್ಲಿ ಕರೆಕ್ಟಾಗಿ ಇಲ್ಲಿ ಲಾಕ್ ಆಗಿರುತ್ತಲ್ಲ, ಸೊ ಅದಕ್ಕೆ ಸರಿಯಾಗಿ ಇಲ್ಲಿ ಕುತ್ಕೋಬೇಕು. ಸೊ ಇದೇ ಥರನೇ ನೋಡಿ ಈ ಥರ ಹೂವು ಎತ್ಕೊಂಡು ಆಪೋಸಿಟ್ ಡೈರೆಕ್ಷನಲ್ಲಿ ಈ ಥರ ನಾಲ್ಕು ಇದರಲ್ಲಿ ಕೋಸ್ತೀವಿ. ಕೆಲವೊಂದು ಕಡೆ ಐದು ಥರ ಕೋಸ್ತಾರೆ, ಕೆಲವೊಂದು ಆರು ಇದು ಮಾಡ್ತಾರೆ, ಬಟ್ ನಾವಿಲ್ಲಿ ನಾಲ್ಕೇ ಮಾಡ್ತಿದ್ದೀವಿ. ಸೊ ನೋಡ್ಬೋದು ಈ ಥರ ಹಾಕ್ಕೊಂಡು ಕೋಣಿಸ್ಕೊತ ಬರಬೇಕು.
ನೋಡಿ, ಈ ಥರ ಹಾಕ್ಕೊಂಡು ಈ ಥರ ಕೂರಿಸ್ತಾ ಕರೆಕ್ಟಾಗಿ ಕೂರಿಸ್ಕೊಂಡು ಬಂದರೆ ಸೊ ಅದೇ ಲೆವೆಲ್ಗೆ ಇವಾಗ ನಾವು ಅಲ್ಲಿ ರೋಸ್ ಹಾಕಿದ್ದೀವಲ್ಲ ಫ್ರೆಂಡ್ಸ್, ಸೊ ಅದೇ ಲೆವೆಲ್ಲಿಗೆ ಅಷ್ಟರವರೆಗೂ ನಾವು ಮೊಗ್ಗು ಕೋಸ್ಕೊಂಡು ನೆಕ್ಸ್ಟ್ ಅದಕ್ಕೆ ರೋಸ್ ಹಾಕ್ಕೊಂಬರ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿವರೆಗೂ ಕಂಪ್ಲೀಟ್ ಆಯಿತು. ಇವಾಗ ನೆಕ್ಸ್ಟ್ ಇದೇ ಥರ ಪನ್ನೀರ್ ಸೊಪ್ಪು ಉಲ್ಟಾ ಹಾಕ್ಕೊಳ್ಳಿ. ಈ ಥರ ಫಸ್ಟ್ ಕೆಳಗಡೆ ಹಾಕ್ಕೊಳ್ಳೋದು ಸ್ವಲ್ಪ ಉಲ್ಟಾ ಹಾಕ್ಕೊಳ್ಳಿ, ಎಲೆ ಉಲ್ಟಾ ಮಾಡ್ಕೊಂಡು ಹಾಕ್ಕೊಬೇಕು. ಯಾಕಂದರೆ ಅದು ಕೆಳಗಡೆ ಉಲ್ಟಾ ಕಾಣಿಸುತ್ತೆ ನಿಮಗೆ, ಅದು ಫುಲ್ ಕಂಪ್ಲೀಟ್ ಆದಮೇಲೆ ಅದು ಕರೆಕ್ಟಾಗಿ ಬರುತ್ತೆ. ಕೆಳಗಡೆ ಅದು ಉಲ್ಟಾ ಹಾಕ್ಕೋಬೇಕು, ಆಮೇಲೆ ನಾಲ್ಕು ರೋಸ್ ಹಾಕ್ಕೋಬೇಕು. ಸೊ ನೋಡಿ, ನಿಮಗೆ ಈ ಥರ ತೋರಿಸ್ಕೊಡ್ತಿದ್ದೀವಿ ಯಾವ ಥರ ಅಂತ. ಸೊ ಈ ಥರ ಹಾಕ್ಕೊಂಡು ಪನ್ನೀರ್ ಸೊಪ್ಪು ಇವಾಗ ಮೇಲೆಗಡೆ ಲೇಯರ್ ಬಂದು ನೀವು ಕರೆಕ್ಟಾಗಿ ನೋಡಿ ಈ ಥರ ಎಲೆ ಯಾವ ಥರ ಸೀದಾ ಇದೆಯಲ್ಲ ಆ ಥರ ಹಾಕ್ಕೊಂಡು ಸೊ ಈ ಥರ ಕೂರಿಸ್ಕೊಂಡು ನೋಡಿ, ಈ ಥರ ಕ್ಲೀನಾಗಿ ಅದಕ್ಕೆ ಲೆವೆಲ್ಲಿಗೆ ನಾವು ಕೂರಿಸ್ಕೊಂಡು ಬರಬೇಕು. ಸೊ ನೋಡಿ ನೋಡಿ ಫ್ರೆಂಡ್ಸ್, ಇದು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ನಾವು ಈ ಥರ ಹೇಳ್ಕೊಡ್ತಿದ್ದೀವಿ. ಸೊ ನೋಡಿ, ಯಾರೆಲ್ಲ ಇನ್ನೂ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀರ ಅಂದರೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಈ ಸ್ವಲ್ಪ ಇದೆಲ್ಲ ಯಾರಿಗೂ ಬರದೇ ಇದ್ದವ್ರು ಈ ಥರ ಕೋಸೋದಾದರೆ ಕ್ಲೀನಾಗಿ ಕೋಸ್ಕೊಬೋದು. ಫಸ್ಟ್ ಟೈಮ್ ಟ್ರೈ ಮಾಡೋರು ಕೂಡ ಚೆನ್ನಾಗಿ ಕೋಸ್ತೀರ ಫ್ರೆಂಡ್ಸ್. ಅವು ಅವು ಹೋಪ್ಸ್ ಇರುತ್ತೆ ನಿಮಗೆಲ್ಲ, ನೀವು ಟ್ರೈ ಮಾಡಿದ್ರೆ ಆಗುತ್ತೆ ಫ್ರೆಂಡ್ಸ್, ಅಷ್ಟೇ. ಏನದ್ರಲ್ಲಿ ದೊಡ್ಡ ಕಷ್ಟ ಏನಿಲ್ಲ. ಸೊ ನೋಡಿ, ಈ ಥರ ಹಾಕ್ಕೊಂಡು ಮಾಡ್ಕೊಂಡು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ ಯಾವ ಥರ ಇದೆ ಅಂತ. ಸೊ ನೋಡಿ, ಈ ಥರ ಇಷ್ಟ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ಮಲ್ಲಿಗೆ ಹಾರ ಒಂದು ಹಾರ ಫುಲ್ ಕಂಪ್ಲೀಟ್ ಆಯಿತು. ನೋಡಿ, ಈ ಥರ ಕೋಣ್ಸಿದ್ದೀವಿ ನಾವು. ಸೊ ಇವಾಗ ಕೋಣ್ಸಿರೋದು ಇದು ಕಂಪ್ಲೀಟ್ ಆಯಿತು. ನೋಡಿ ಯಾವ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ನೋಡ್ತಿದ್ದೀರಾ? ಸೊ ನೋಡಿ, ಕೆಳಗಡೆಯಿಂದ ತೂಮಲೆಯಿಂದ ಹಿಡಿದು ಸೊ ನೋಡಿ ಇಷ್ಟುವರೆಗೂ ಒಂದು ಹಾರ ಕಂಪ್ಲೀಟ್ ಆಯಿತು. ನೋಡಿದ್ರ ನೋಡಿ ಯಾವ ಥರ ಲುಕ್ ಇದೆ. ಹ್ಞೂ ನೋಡಿ ನೋಡಿ ಫ್ರೆಂಡ್ಸ್, ಈಗ ಫೈನಲಾಗಿ ಹಾರ ಕಂಪ್ಲೀಟ್ ಆಯಿತು. ನೋಡಿ ಈ ಥರ ಕಾಣಿಸುತ್ತೆ. ಸೊ ನೋಡಿ, ನೋಡ್ತಿರ್ಬೋದು. ಸೊ ನೋಡಿ, ಎಲ್ಲ ಒಂದೇ ಲೆವೆಲ್ಗಿದೆ. ಸೊ ನೋಡಿ, ಈ ಥರ ಹಾರ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸುತ್ತೆ ನಿಮಗೆ ಮಲ್ಲಿಗೆ ಹಾರ.